ಮಾಗಡಿ ತಾಲೂಕಿನ ರಾಗಿ ನೋಂದಣಿ ಕೇಂದ್ರದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಸಮಸ್ಯೆ. ರಾಗಿ ನೋಂದಣಿ ಕೇಂದ್ರ ಸಮಸ್ಯೆಗಳ ಆಗರವಾಗಿದೆ. ಸರ್ವರ್ ಸಮಸ್ಯೆ, ರೈತರ ಎಫ್ಐಡಿ ಮಾಡಿಸಲು ಹೆಬ್ಬೆಟ್ಟು ಕೊಡಬೇಕಾಗಿದೆ. ವಯೋವೃದ್ಧರು, ಅಂಗವಿಕಲರು ನಿಲ್ಲಲು ಸ್ಥಳವಿಲ್ಲ, ಕುಡಿಯಲು ನೀರಿಲ್ಲ, ಊಟದ ವ್ಯವಸ್ಥೆ ಇಲ್ಲ. ಹೋಬಳಿ ಮಟ್ಟದಲ್ಲಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಾಗಿ ಖರೀದಿ ನೋಂದಣಿ ಕೇಂದ್ರಗಳನ್ನು ಸ್ಥಾಪಿಸಬೇಕು. ರೈತರ ಸಮಸ್ಯೆಗಳಿಗೆ ಕೂಡಲೇ ಸರ್ಕಾರ ಸ್ಪಂದಿಸಬೇಕು ಎಂದು ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ ಶಿವಣ್ಣಗೌಡ ಬಾಳೇನಹಳ್ಳಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರಾದ ಎಚ್ ಸಿ ಬಾಲಕೃಷ್ಣ ಎಚ್ಚೆತ್ತುಕೊಂಡು ಹೆಚ್ಚುವರಿ ರಾಗಿ ನೋಂದಣಿ ಕೇಂದ್ರವನ್ನು ತೆರೆದು ರೈತರಿಗೆ ಅನುಕೂಲ ಮಾಡಬೇಕಾಗಿದೆ ಎಂಬುದು ರೈತರ ಅಳಲಾಗಿದೆ. ಈ ವೇಳೆಯಲ್ಲಿ ದೂರದ ಊರುಗಳಿಂದ ಬಂದಂತಹ ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದು ಹೀಗೆ.
ರೈತರ ಸಂಘದಿಂದ ಕರ್ನಾಟಕ ರಾಜ್ಯ ಕೆಂಪೇಗೌಡ ರೈತರ ಸಂಘಟನೆ ರಾಜ್ಯಾಧ್ಯಕ್ಷರು ಶಿವಣ್ಣ ಬಾಳೆನಹಳ್ಳಿ ಶಿವಣ್ಣಗೌಡರು ಅಂತ ನನ್ನ ಹೆಸರು.
ಹಾಂ ಸರ್.
ಇಲ್ಲಿ ನಮ್ಮ ಮಾಗಡಿ ತಾಲೂಕಲ್ಲಿ ಈಗ ರಾಗಿ ಖರೀದಿ ಮಾಡೋಕ್ಕೆ ಅಂತ ಒಂದು ಕೇಂದ್ರ ಮಾಡಿದ್ದಾರೆ. ಆ ಕೇಂದ್ರ ಮಾಡಿ ಈಗ ಎರಡು ಸಿಸ್ಟಮ್ ಇಟ್ಟಿದ್ದಾರೆ. ರೈತರುಗಳು ನೂರಾರು ಜನ ಬರ್ತಾ ಇದ್ದಾರೆ, ಐನೂರು ಸಾವಿರ ಜನ ರೈತರಿದ್ದಾರೆ. ಅವ್ರಿಗೆ ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ಮಳೆ ಬರ್ತಾ ಜಿಡಿ ಬರ್ತಾ ಇದೆ, ಆ ಜಿಡಿಗೆ ಎಲ್ಲಿ ಮಳೆ ನಿಂತ್ಕೋಬೇಕು ಅಂತ ಜಾಗ ಇಲ್ಲ, ಶೌಚಾಲಯ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ. ಆ ನಾಲ್ಕು ಹೋಬ್ಳಿ ಜನ ಇಲ್ಲಿ ಒಟ್ಟಿಗೆ ಬರೋದ್ರಿಂದ ತೊಂದರೆ ಆಗ್ತಾ ಇದೆ. ಆ ಹೋಬ್ಳಿಗೆ ಆ ರೈತರಿಗೆ ಒಂದು ಅನುಕೂಲ ಮಾಡಿಕೊಟ್ರೆ ಸರ್ಕಾರದವರು ಒಂದು ಒಳ್ಳೇದಾಗ್ಬೋದು. ಇಲ್ಲಿ ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಒಂದು ಶೌಚಾಲಯ ಇಲ್ಲಿ ಯಾವಾಗ ಇಲ್ಲ ಅಂದಾಗೆಲ್ಲ ಬಯಲ್ಗೆ ಹೋಗ್ಬೇಕು, ತೊಂದರೆ ಆಗುತ್ತೆ ಒಂದು. ಎರಡನೇದು, ಅವು ಹೋಬ್ಳಿಗೆ ಕೊಟ್ಬಿಟ್ರೆ ಅವ್ರವ್ರಿಗೆ ಅನುಕೂಲ ಆಗುತ್ತೆ. ಈಗ ನಮ್ಮ ಮಾಗಡಿ ತಾಲೂಕಲ್ಲಿ ನಾಲ್ಕು ಹೋಬ್ಳಿ ಇದೆ. ಯಾವ್ಯಾವ ಹೋಬ್ಳಿ ಜನ ಯಾವ್ಯಾವ ಹೋಬ್ಳಿಗೆ ಹೋಗಿ ಅವರು ಅಲ್ಲಿ ಖರೀ ಈಗ ಖರೀದಿ ಕೇಂದ್ರಕ್ಕೆ ಹೋಗಿ ಅವರು ಇದು ಮಾಡಿಕೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅದೊಂದು ನಮ್ಮ ಸರ್ಕಾರ ಮಾಡಿಕೊಡ್ಲಿ ಅಂತ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊತೀನಿ
ನಿಮ್ಮ ಒತ್ತಾಯ ಏನೇನಿರುತ್ತೆ ಸರ್?
ಸರ್, ನಮಗೆ ಒತ್ತಾಯ ಈಗ ರೈತರುಗಳಿಗೆ ಆ ಹೋಬ್ಳಿಲಿ ಏನೇನಿದೆ ಆ ಹೋಬ್ಳಿಗೆ ಮಾಡಿಕೊಟ್ರೆ ಒಂದು ಹೆಲ್ಪ್ ಆಗುತ್ತೆ. ಒಂದು ಇಲ್ಲಿ ಈಗ ಸಿಸ್ಟಮ್ಗಳು ಇಲ್ಲ, ಒಂದು ನಾಲ್ಕು ಎರಡು ಸಿಸ್ಟಮ್ ಇದೆ, ಒಂದು ನಾಲ್ಕು ಐದು ಸಿಸ್ಟಮ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಸಿಸ್ಟಮ್ ಜಾಸ್ತಿ ಹಾಕಬೇಕು, ಇಲ್ಲ ಹೋಬ್ಳಿಗೆ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್ಕಾರ.
ಇಲ್ಲಿ ರಾಗಿ ನೋಂದಣಿ ಕೇಂದ್ರದಲ್ಲಿ
ಸರ್, ಸಮಸ್ಯೆ ಅಂದರೆ ರಾಗಿಗೆ ಎಲ್ಲ ಒಟ್ಟಿಗೆ ಹಿಂಗೆ ಬಂದಾಗ ಎಲ್ಲರಿಗೂ ಸಮಸ್ಯೆನೇ. ಈಗ ಆ ಪಂಚಾಯತಿ ವ್ಯಾಪ್ತಿನೋ ಇಲ್ಲಾಂದರೆ ಮಾ ಇದು ಇದ್ರ ವ್ಯಾಪ್ತಿ ಕೊಟ್ಟರೆ ಅಲ್ಲಿ ಊರುಗಳಿಗೆ ಏನೋ ಅನುಕೂಲ ಆಗುತ್ತೆ.
ಓಕೆ
ಈಗ ಎಲ್ಲರೂ ಬಂದು ಒಂದೇ ತಾವ ಬಂದು ಇದು ತಾಲೂಕರೆಲ್ಲ ಕೊಡಿ ಅಂದರೆ ಎಲ್ಲಿ ಕೊಡ್ತಾರೆ ಅವರು?
ಓಕೆ
ಜನ ಜಾಸ್ತಿ ಆಯ್ತಾರೆ. ಈಗ ನೋಡಿ, ನಾಷ್ಟ ಇಲ್ಲ, ಊಟ ಇಲ್ಲ, ಬಂದಿಲ್ಲ, ಕ್ಯೂನಲ್ಲಿ ನಿಂತಾರೆ, ರೋಡಲ್ಲಿ ಯಾರೋ ಬಡ್ಕೊಂಡೋದ್ರೆ ಜನಗಳಿಗೆ ಏನು ಮಾಡ್ತಾರೆ? ಇದಕ್ಕೆ ಸಮಸ್ಯೆ ಏನಾದ್ರು ಸರ್ಕಾರದವ್ರು ಏನೋ ಒಂದು ಮಾಡಬೇಕು. ಅದಕ್ಕೆ ಒಂದು ಪರಿಹಾರ ಏನು ಕಂಡ್ಕೊಂಡು ಏನೋ ಒಂದು ಮಾಡೋಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್.
ಸರ್, ತಾವೆಲ್ಲಿಂದ ಬಂದಿರೋದು ಸರ್?
ನಾವು ಏಳ್ಗಳ್ಳಿಯವರು.
ಓಕೆ
ನಾವು ಬೆಳಗಿನ ಜಾವ ಆರು ಗಂಟೆಲ್ಲೇ ಬಂದು ನಿಂತಿರೋದು ಇಲ್ಲಿ.
ಓಕೆ
ಇವಾಗ ಆಗದೆ ಅದರಲ್ಲೂ ಹೆಬ್ಬೆಟ್ಟು ಬೇರೆ ಬತ್ತಲ್ಲ ಸರಿಯಾಗಿ. ಹೆಬ್ಬೆಟ್ಟು ಬರ್ದೆ ಹೋದವ್ರಿಗೆ ಏನು ಮಾಡ್ಬೇಕು ಈಗ? ಇಷ್ಟೋ ಗಂಟೆ ಕಾಯ್ದಿಗೆ ನಮ್ಮ ಅಮ್ಮರ್ದು ಹೆಬ್ಬೆಟ್ಟು ಬರಲಿಲ್ಲ, ಕಾಯ್ಕೊಂಡು ನಿಂತಿದ್ದೀವಿ ನಾವಿಲ್ಲಿ.
ಓಕೆ
ಈಗ ಏನು ಮಾಡ್ಬೇಕು ಇದಕ್ಕೆ ಸಮಸ್ಯೆ ಹೇಳಿ ನೀವೇನೆ. ಹೆಬ್ಬೆಟ್ಟು ಕೊಡಿ ಅಂತೀರ, ಅವ್ರಿಗೆ ವಯಸ್ಸಾಯ್ತು, ಈಗ ಹೆಬ್ಬೆಟ್ಟು ಬರ್ತಾ ಇಲ್ಲ, ಇದಕ್ಕೆ ಬೇರೆ ಸಮಸ್ಯೆ ನಾವೇನು ಮಾಡೋಣ
ನಿಮ್ಮ ಹೆಸರು ಸರ್?
ಸರ್? ನಮ್ಮ ಹೆಸರು ನಂದೀಶ್ ಅಂತ.
ಇದೆಲ್ಲ ನೇರ ಕಾರಣ ನಮ್ಮ ಓಟ್ಗಳು ಹಾಕ್ಸ್ಕೊಂಡು ಎಮ್ ಎಲ್ ಎಗಳು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ಇವರೆಲ್ಲ ಅವರೆಲ್ಲ ಮಾಜಿ ಅಧ್ಯಕ್ಷರು, ಅವರು ಇವರು ಅವ್ರದ್ದೇ ಇದೆಲ್ಲ ಕಮ್ಮಿ ಇದು. ಅವ್ರು ಬಂದು ಇವಾಗ ಏನು ಎತ್ತಂತ ಒಬ್ಬರು ಕೇಳ್ತಾ ಇಲ್ಲ ಇಲ್ಲಿ. ಇದು ಸಿಸ್ಟಮ್ ಮಾಡಬೇಕಾಗಿತ್ತು, ಯಾವ ಸಿಸ್ಟಮಲ್ಲೂ ಸರಿ ಇಲ್ಲ. ಇಲ್ಲೇ ಅಲ್ಲಿ ಮೂರು ಕೌಂಟ್ರ್ ಓಪನ್ ಮಾಡಿ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ಒಂದು ನೀರ ನೀರಿನ ವ್ಯವಸ್ಥೆ ಏನೂ ಇಲ್ಲ, ಒಂದು ಉಚ್ಚವೆ ಕೂಡ ಇಲ್ಲಿ ಏನೂ ಇಲ್ಲ. ಇನ್ನು ನೇರ ನೇರ ಹೇಳಬೇಕು ಅಂದರೆ ಇದು ಮಾಗಡಿ ಶಾಸಕರಾಗಿರ್ಬೋದು, ಇಲ್ಲ ಎಮ್ ಎಲ್ ಎ ಶಾಸಕರಾಗಿರ್ಬೋದು, ಯಾವ ಇಲ್ಲ ಅಧ್ಯಕ್ಷ ಮಾಜಿ ಅಧ್ಯಕ್ಷರುಗಳು ಇವರೆಲ್ಲ ಇದ್ದಾರೆ ಇಲ್ಲಿ ತಾಲೂಕು ಬೋರ್ಡಲ್ಲಿ. ಯಾರೂ ಈ ಕೆರೆ ದಾಸಯ್ಯ ಅಂತಿಲ್ಲ. ಇದಕ್ಕೆ ನೇರ ಕಾರಣ ಸರ್ಕಾರನೇ ಕಾರಣ. ಇವತ್ತು ಹೇಳ್ಬೇಕಂದ್ರೆ ಅಜ್ಜರು ಮುದುಕರು ಎಲ್ಲ ಕುಂತವ್ರು ಇಲ್ಲಿ, ಕುಂಡ್ರು ಕುಂಡ್ರೆಲ್ಲ ಕುಂತಾರೆ. ಯಾವ ಸಿಸ್ಟಮೆಟಿಕ್ಕು ಸರಿ ಇಲ್ಲ. ಇವ್ರಿಗೆ ಓಟ್ ಬೇಕು, ಇವ್ರು ಎಮ್ ಎಲ್ ಎ ಆಗಬೇಕು, ಎಂ ಪಿಗಳಾಗಬೇಕು. ಆಮೇಲೆ ಬಂದು ಜನಗಳದು ಏನು ಕಷ್ಟ ಸುಖ ಅಂತ ಯಾರು ಕೇಳಲ್ಲ ಇಲ್ಲಿ. ಇವತ್ತು ಅವ್ರಿಗೆ ಇಲ್ಲಿ ಬಂದರೆ ನೀರು ಇಳಿಸ್ಬೋದು, ಇವಾಗ ಇಲ್ಲಿ ಬಂದು ಕೇಳಲ್ಲ ಅವ್ರೀಗ. ಕೆಲವ್ರ ಕಡೆ ಮಾಡಿದ್ದಾರೆ ಎಮ್ ಎಲ್ ಎ ಎಂ ಪಿಗಳು, ಟೆಂಟ್ ಹಾಕ್ಯವ್ರೆ, ಒಂದು ನೀರು ಕೊಡಿಸ್ತಾವ್ರೆ, ಏನೋ ವ್ಯವಸ್ಥೆ ಮಾಡವ್ರೆ, ಒಂದು ಬಿಸ್ಕೆಟ್ ವ್ಯವಸ್ಥೆ ಏನು ಮಾಡೋರು. ಇಲ್ಲಿ ಏನೂ ಇಲ್ಲ ನೋಡಿ. ಇಲ್ಲಿ ಮಾಗಡಿ ಮಾಗಡಿ ಬಂದು ಮೂಲೆ ಗುಂಪು, ಯಾರನ್ನೂ ಕೇಳಲ್ಲ ಇಲ್ಲಿ. ಅದಕ್ಕೆ ನೇರ ನೇರ ಕಾರಣ ಅಂತ ಹೇಳ್ಬೇಕಂದ್ರೆ ಇವತ್ತು ಇವತ್ತಿನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರನೇ ಕಾರಣ ಇದು. ಹೇಳ್ತಾರೆ ರೈತರ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಏನ್ ಮಾಡ್ಯಾರ ರೈತರಿಗೆ ಇಲ್ಲಿ? ಏನು ಮಾಡಿಲ್ಲ, ಬಿಟ್ಟವ್ರೆ ಅಷ್ಟೇ. ಎಲ್ಲ ಕೂತವ್ರಿಗೆ ಅವರು ಬೆಳಗಾಮಲ್ಲೋ ಬೆಂಗಳೂರಾಗ ಅದಾಮ ಆರಾಮಾಗಿ ಎ ಸಿ ರೂಮಲ್ಲಿ ಕೂತವ್ರೆ. ರೈತರ ವ್ಯವಸ್ಥೆ ಯಾರಿಗೆ ಗೊತ್ತಿಲ್ಲ? ಯಾರಿಗೆ ಗೊತ್ತು ಗೊತ್ತಿಲ್ಲ. ಹೇಳ್ಬೇಕು ಅಂದ್ರೆ ಆ ಈಗ ಏನಾಗಬೇಕು ಅಂತ ಇದು ಪಂಚಾಯತಿ ಲೆವೆಲ್ ಅಲ್ಲಿ ಹೋಬಳಿ ಲೆವೆಲ್ ಆದ್ರೂ ಆಗ್ಬೇಕು.
ಈಗ ಏನಾಗಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್? ಈಗ ಏನಾಗಬೇಕು ಅಂತ ಒತ್ತಾಯ ಮಾಡ್ತೀರಾ ತಾವು?
ಕನಿಷ್ಠ ಒಂದು ತಾಲೂಕಿಗೆ ನಾಲ್ಕು ಹೋಬಳಿನೋ ಮೂರು ಹೋಬಳಿನೋ ಅವೇ ಹೋಬಳಿ ಲೆವೆಲ್ ಕೊಟ್ಟರೆ ಪರವಾಗಿಲ್ಲ, ಇಲ್ಲ ಒಂದು ಕೃಷಿ ಇಲಾಖೆ ಕೊಟ್ಟರೆ ಪರವಾಗಿಲ್ಲ. ಈ ವ್ಯವಸ್ಥೆ ಈ ತರ ಜನಗಳು ಯಾಕೆ ಗೋಳಿ ಹಾಕೊಬೇಕು? ಈಗ ಮಳೆ ಬರ್ತದೆ, ಮಳೆ ಬಂದ್ರೆ ಅವ್ರಿಗೆ ನಿಲ್ಲಕ್ಕೆ ಜಾಗ ಆಯ್ತು ಅವ್ರಿಗೆ ಹೇಳಿ?
ನಿಮ್ಮ ಹೆಸರು ಸರ್?
ಮೊದಲೇ ಹೇಳ್ತಾರೆ ಸರ್ಕಾರಕ್ಕೆ ಕಣ್ಣಿಲ್ಲ, ಅದೇ ಲೆಕ್ಕಾಚಾರ ಆಯ್ತು. ಈಗ ನಮ್ಮ ಹೆಸರು ಮಾರಣ್ಣ ಅಂದ್ಬಿಟ್ಟು, ನಾವು ರಂಗನಹಳ್ಳಿ ಮೆಂಬರ್.
ಮಾಡ್ಬಳ್ಳ ಹೋಬ್ಳಿಗೆ ಹಾಕ್ಬಿಡಿ. ಇಲ್ಲೆಲ್ಲ ಪಂಚಾಯತ್ಗೆ ಎಲ್ಲ ಜನ ಎಲ್ಲ ಇಲ್ಲಿಗೆ ಸೇರ್ತಾರೆ. ಈ ಕ್ಯೂನ್ ಮೇಲೆ ನಿಂತಿದ್ವಿ ನಾವು. ಆರು ಗಂಟೆಗೆ ಬಂದು ಇವಾಗ ತಗೊಂತಾವ್ರೆ, ಇವಾಗ ಕೊಟ್ಟವ್ರೆ ನಮಗೆ.
ಎಷ್ಟು ಗಂಟೆಗೆ ಬಂದಿರೋದು ನೀವು?
ಏಳು ಗಂಟೆಗೆ.
ಏಳು ಗಂಟೆಗೆ.
ಹಾಂ, ವ್ಯವಸ್ಥೆ ಇಲ್ಲಿ ನಮ್ಗೆ ಹೋಯ್ತಾದಲ್ಲ, ಇಲ್ವಲ್ಲ.
ತಿಂಡಿ ಪಂಡಿ ವ್ಯವಸ್ಥೆ ಎಲ್ಲ ಇದೆಯಾ? ಹ್ಞೂ
ಇಲ್ಲಿ ಕಾಯ್ಬೇಕು, ಒಂದು ಗಂಟೆ ಆದರೂ ಆಯಿತು, ಎರಡು ಗಂಟೆ ಆದರೂ ಆಯಿತು.
ಓಕೆ
ತಿಂಡಿ ಇಲ್ಲ ಇವತ್ತರೆಗೂ. ಇವಾಗ ಹೋಗ್ತಾ ಇದ್ದೀವಿ ಹೋಟ್ಲಾಗ, ಹೋಗಿ ತಿಂದ್ಬಿಟ್ಟು ಹೋಗ್ಬೇಕು ನಾವು. ಉಲ್ಬೇನಹಳ್ಳಿ ರಂಗಯ್ಯ
ಹನ್ನೆರಡು ಗಂಟೆ ಆಗೈತೆ ಆರು.
ನಿಮ್ಮ ಹೆಸರು ಸರ್? ರಂಗಯ್ಯ.
ರಂಗಯ್ಯ.
ಮಾತಾಡ್ತಾ ಇರೋದು ಮಾಗಡಿ ತಾಲೂಕು ಸಾತ್ನೂರಿನಿಂದ ರೈತರು ಮಾತಾಡ್ತಾ ಇರೋದು. ಇಲ್ಲಿ ಮಾಗಡಿ ತಾಲೂಕಿನ ಪೂರ್ತಿಯಾಗಿ ಒಂದು ರಾಗಿ ಕೇಂದ್ರ ಮಾಡಿದ್ದಾರೆ ಖರೀದಿ ಮಾಡೋದಕ್ಕೆ ವ್ಯವಸ್ಥೆಗೆ. ಅಲ್ಲಿ ಜನಗಳಿಗೆ ಭಾರಿ ತೊಂದರೆ ಆಗ್ತದೆ. ಮಳೆ ಜೀಡಿ ಬರೋ ವ್ಯವಸ್ಥೆಯಲ್ಲಿದೆ. ರೈತರುಗಳು ಸಕಾಲಕ್ಕೆ ಮನೆಗೆ ಹೋಗೋಕ್ಕೂ ಆಗ್ತಾಯಿಲ್ಲ. ಇಲ್ಲಿ ಯಾವ ಅನುಭವ ಸೌಕರ್ಯಗಳು ಇಲ್ಲಿ ಇರೋದಿಲ್ಲ. ಈಗ ಆರು ಗಂಟೆಯಿಂದ ಬಂದು ನಿಂತಿದ್ದೀವಿ, ಇದುವರೆಗೂ ನಮ್ಮ ಕೈ ತಗೊಳಕ್ಕಾಗಿಲ್ಲ. ಆದ್ದರಿಂದ ನಮ್ಗೆ ಆಲಿಗಾಲಿ ಎಪ್ಪತ್ತೆಂಟು ವರ್ಷ ವಯಸ್ಸಾಗಿದೆ. ನಾವು ನಿಲ್ಲಕ್ಕಾಗಲ್ಲ, ಬೇರೆಯವ್ರನ್ನ ಆಶ್ರಯ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಹೋಬಳಿಗಳನ್ನು ಕೇಂದ್ರ ಮಾಡ್ಕೊಂಡು ಕೊಡಿ ಅಂತ ನಾವು ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಎಂ ಸಿಂಗಯ್ಯ ಅಂತ, ಸಾತ್ನೂರು.